SITನವರು ಏನು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಸಂದರ್ಭ ಬಂದಾಗ ಕೋರ್ಟಿಗೆ ಹೇಳ್ತಾರೆ. ಕೋರ್ಟಿಗೆ ಅವ್ರು ಹೋಗೋದಕ್ಕೆ ಹೋಗಬಾರ್ದು ಅಂತ ನಾವು ತಡೆಯೋಕ್ಕಾಗೋದಿಲ್ಲ. ಆದರೆ ಅವ್ರಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಏನು ಮಾಹಿತಿ ಕೊಡಬೇಕು SITನವ್ರು ಕೊಡ್ತಾರೆ. ಯಾಕೆಂದರೆ ಅನೇಕ ವಿಚಾರಗಳು ಬೇರೆಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ, SIT ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನು ಕೋರ್ಟ್ ಮುಂದೆನೇ ಹೇಳ್ತಾರೆ ಅವರು.
ವರದಿ ಕೊಡಿ ಅಂತ ಕೇಳಿದ್ರಲ್ಲ ಸರ್, ಇಲ್ಲಿ
ಅವರು ಹೇಳಿದ್ದಾರೆ ಈಗಾಗಲೇ ಮೊದಲನೇ ವಾರದಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಸರ್, ಇದು ಮಧ್ಯಂತರ ವರದಿನ ಪೂರ್ಣ ವರದಿ ಕೊಡ್ತಾರ?
ಗೊತ್ತಿಲ್ಲ ಅದು ಯಾವ ರೀತಿ ಕೊಡ್ತಾರೆ ಅಂತ. ನಾವು ಆದಷ್ಟು ಬೇಗ ಅಂತ ಹೇಳಿದ್ವಿ, ನಾವು ಅಕ್ಟೋಬರ್ನಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಈಗ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಮತ್ತೆ ನೋಟಿಸ್ ಬೇರೆ ಕೊಟ್ಟಿದ್ದಾರೆ ಸರ್ SIT ಬುರುಡೆ ಗ್ಯಾಂಗಿಗೆ.
ಅಲ್ಲ, ಅವರು ಸಂಪೂರ್ಣ ಮಾಹಿತಿ ಸಂಪೂರ್ಣ ವರದಿ ಕೊಡ್ತಾರಾ ಅಥವಾ ಇಂಟರಿಮ್ ವರದಿ ಕೊಡ್ತಾರಾ ಅಂತ ಹೇಳಿ ಗೊತ್ತಿಲ್ಲ ನಮಗೆ. ಅವರು ಕೊಟ್ಟ ನಂತರ ಗೊತ್ತಾಗುತ್ತೆ.
ಷಡ್ಯಂತ್ರ ಮಾಡಿದ್ದಾರೆ ಅಂತ ಬರೀ ಮಾತಲ್ಲಷ್ಟೇ, ಬಟ್ ಅದನ್ನು ಕಾನೂನು ಪ್ರಕಾರವಾಗಿ ಏನು ಆಗ್ತಾ ಇಲ್ಲ. ಷಡ್ಯಂತ್ರ ಮಾಡಿದವ್ರ ವಿರುದ್ಧ ಅಂತ ಅವ್ರ ಮೇಲೆ ಎಫೆಕ್ಟೇ ಆಗ್ತಾ ಇಲ್ಲ ಅಂತ ಏನುವೆ.
ಅಲ್ಲ, ನಮಗೆ ನಿಮಗೆ ಅಲ್ಲ, ನಿಮಗೂ ನಮಗೂ ಗೊತ್ತಿಲ್ಲಲ್ಲ ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಕಾನೂನು ರೀತಿ ಅಂತೇಳಿ. ನಾವು ಹಂಗೆ ಅಂದ್ಕೊಂಡಿದ್ದೀವಿ, ನೀವು ಆ ರೀತಿ ವಿಶ್ಲೇಷಣೆ ಮಾಡ್ತಾ ಇದ್ದೀರ. ಅದು ಕೋರ್ಟ್ ಮುಂದೆ ಬಂದಾಗಲೇ ಗೊತ್ತಾಗುತ್ತೆ.
ಒಳ ಮೀಸಲಾತಿ ಸಂಬಂಧಪಟ್ಟ ಸಭೆ ಆಗಿದೆ, ಜಾರಿಯಾಗೋ ಬಗ್ಗೆ ಏನಾದ್ರು?
ಅಲ್ಲ, ಅದು ಆರ್ಡಿನೆನ್ಸ್ ಮಾಡಬೇಕು ಅಂತೇಳಿ ಚರ್ಚೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ರು. ಅಲ್ಲಿ ನಾವು ಚರ್ಚೆ ಮಾಡಿ ಆರ್ಡಿನೆನ್ಸ್ ಮಾಡೋದು ಬೇಡ, ಕಾನೂನನ್ನು ಮಾಡಬೇಕು. ಅಸೆಂಬ್ಲಿ 8ನೇ ತಾರೀಕು 9ನೇ ತಾರೀಕೇನೋ ಡಿಸೆಂಬರ್ಗೆ ವಿಂಟರ್ ಸೆಷನ್ ಬೆಳಗಾಂನಲ್ಲಿ ಕರಿತೇವೆ. ಒಂದೇ ಸಾರಿ ಕಾನೂನು ಆ್ಯಕ್ಟನ್ನೇ ತೊಗೊಂಬಂದ್ಬಿಡಿ ಅಂತ ಹೇಳಿದ್ದಾರೆ.
ಹೊಸ ಆಕ್ಟ್.
ಹೊಸ ಆ್ಯಕ್ಟನ್ನೇ ತೊಗೊಂಬಂದ್ಬಿಡಿ, ಆರ್ಡಿನೆನ್ಸ್ ಮಾಡಿ ಮತ್ತೆ ಗವರ್ನರಿಗೆ ಕಳಿಸಿ ಅದು ವಿಳಂಬ ಆಗಿ ಅದೆಲ್ಲ ಆಗೋದಕ್ಕಿಂತ ಹೆಚ್ಚಾಗಿ ಒಂದೇ ಸಾರಿ ನಾವು ಆ್ಯಕ್ಟನ್ನೇ ಮಾಡೋಣ ಅಸೆಂಬ್ಲಿಯಲ್ಲಿ, ಅಲ್ಲೇ ಚರ್ಚೆ ಆಗಲಿ.
ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳು ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ ಸರ್. ಅವರ ಬೇಡಿಕೆಗೆ ಏನು ಮನ್ನಣೆ ಕೂಡ
ಅಲ್ಲ, ಅದನ್ನು ಮುಖ್ಯಮಂತ್ರಿಗಳು ಅದನ್ನು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ.
ಮೀಸಲಾತಿ ಮಾರ್ಪಾಡೆ ಬರುತ್ತಾ ಸರ್? ಮತ್ತೆ ಏನ್ ಬರಲ್ಲ.
ಗೊತ್ತಿಲ್ಲ, ಚರ್ಚೆ ಮಾಡಿದ ಮೇಲೆ ಏನು ರಿಸಲ್ಟ್ ಬರುತ್ತೆ ಅಂತ ಗೊತ್ತಿಲ್ಲ. ಅವರಿಗೂ ಕೂಡ ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಬಗ್ಗೆ ಇನ್ನೂ ತೀರ್ಮಾನ ಆಗ್ತದೆ.
ರಾಜಣ್ಣ ಅವ್ರ ಮನೇಲಿ ಈ ಸತಿ ಔತಣ ಕೂಟ ಕರೆದಿರೋದು CM.
ತುಮಕೂರಲ್ಲಿ ಸರ್ ನೀವು.
ಯಾವ ಔತಣ ಕೂಟ ಅಲ್ಲ ರೀ. ಪ್ರತಿ ಸಾರಿ ತುಮಕೂರಿಗೆ ಬಂದಾಗ ಅದು ಹೈವೇನಲ್ಲೇ ಅವ್ರ ಮನೆ ಇದೆ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಸಾರ್ ಅಂತ ಕರೀತಾರೆ. ಆಯಿತು ಅಂತ ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಷ್ಟೇ. ಈ ಸರಿನೂ ಕೂಡ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ರಾಜಣ್ಣ ಅವರು ಹೋಗಿ ಹೇಗಿದ್ರು ಬರ್ತಾ ಇದ್ದೀರಾ, ಮಾಮೂಲಿ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಲ್ಲ, ಬಂದ್ಬೇಕು ಅಂತ ಕೇಳಿದ್ರು. ಅದಕ್ಕೆ ಬರ್ತೀನಿ ಅಂತ ಹೇಳಿದರು.
ಈ ಸಂದರ್ಭದಲ್ಲಿ ಔತಣ ಕೂಟ ಅಂದ್ರೆ ಸಹಜವಾಗಿ ಪಕ್ಷದ ವಿದ್ಯಮಾನಗಳ ಬಗ್ಗೆ ಚರ್ಚೆ ಇರ್ತದೆ.
ಔತಣ ಕೂಟ ಇಲ್ಲ, ಔತಣ ಕೂಟ ಏನಿಲ್ಲ.
ಸಹಜವಾಗಿ ಸರ್.
ಸರ್, ಈಗ ನಿನ್ನೆ
ಸಹಜವಾಗಿ ಊಟಕ್ಕೆ ಕರೆದಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಎಲ್ಲರೂ ಹೋಗ್ತೀವಿ, ನಾವೆಲ್ಲ ಹೋಗ್ತೀವಿ.
ಸರ್, ಈಗ ನಿನ್ನೆ ಸಿಎಂ ನೀವು ಮಹದೇವಪ್ಪನವರು ಪ್ರತ್ಯೇಕವಾಗಿ ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಚರ್ಚೆ ಸರ್ ವಿಧಾನಸೌಧದಲ್ಲಿ ಸರ್.
ಎಲ್ಲಿ ಮಾಡಿದ್ರು? ಇಲ್ವಲ್ಲ, ಪ್ರತ್ಯೇಕವಾಗಿ ಇದು ಮೀಟಿಂಗ್ ಆಯ್ತು. ನಾವು ಅದು ಏನಾಯ್ತು, ಮೀಟಿಂಗ್ಗೆ ಡಿಲೇ ಆಯ್ತು. 1 ಗಂಟೆಗೆ ಕರೆದಿದ್ರು, 1 ಗಂಟೆ ಬೇಡ 4 ಗಂಟೆಗೆ ಭೇಟಿ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಆವಾಗ ಮಹದೇವಪ್ಪನವರು, ನಾವು ಪಕ್ಕ ಪಕ್ಕದ ಆಫೀಸ್ ಅಲ್ವಾ, ನಾವು ಊಟಕ್ಕೆ ಏನು ಮಾಡೋದು ಅಂತ, ಹೋಗೋಣ ಊಟಕ್ಕೆ ಅಂತ. ಇಲ್ಲ, ನಮಗೆ ಊಟ ಇಲ್ಲೇ ಬರ್ತಾ ಇದೆ, ಇಲ್ಲೇ ಮಾಡೋಣ ಅಂದರು. ಸೊ ನಾನು ಅವರು ಪಕ್ಕದಲ್ಲೇ ಚೇಂಬರ್ ಅಲ್ಲ, ಊಟ ಮಾಡಿದೆ.
ಹೌದು,
ಒಳ್ಳೆ ಮುದ್ದೆ, ಆಮೇಲೆ ಮೂಲಂಗಿ ಸಾರು ಎಲ್ಲ ಹಾಕಿದ್ರು.
ಸರ್, ನಾಯಕತ್ವ ಬದಲಾವಣೆ ವಿಚಾರ ಕ್ರಾಂತಿ ಬಗ್ಗೆ ಮಾತಾಡೋ ಸಚಿವರುಗಳು ದಣಿವು ತಗೋಬಾರ್ದು ಅಂತ ಶಿವಕುಮಾರ್ ಅವ್ರು ಸಲಹೆ ಕೊಟ್ಟಿದ್ದಾರೆ ಸರ್.
Sir,
ಈ ರೀತಿ ಚರ್ಚೆ ಮಾಡೋದು ಬೇಡ ಅಂತ.
ಹೆಂಗೆ
ಈ ತರ ನಾಯಕತ್ವ ಬದಲಾವಣೆ ಮತ್ತೆ ಕ್ರಾಂತಿ, ದಲಿತ ಸಿಎಂ ವಿಚಾರ, ಈ ತರ ಚರ್ಚೆ ಮಾಡೋರ್ಗೆಲ್ಲ ಸಲಹೆ ಕೊಟ್ಟಿದ್ದಾರೆ ಸರ್.
ಕನ್ನಡದಲ್ಲಿ ಕೇಳಿ.
ತಾವೆಲ್ಲ ದಣಿವು ತಗೋಬೇಡಿ, ಆರಾಮಾಗಿರಿ ಅಂತ ಸಲಹೆ ಕೊಟ್ಟಿದ್ದಾರೆ ಸರ್ ಶಿವಕುಮಾರ್ ಅವರು.
ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ,
ಸರ್, ಈಗ ನಿಮ್ಗೆ ಸಹಜವಾಗಿ ಚರ್ಚೆ ಆಗ್ತಿದೆ ಸರ್, ನೀವೇನು ಮಾತಾಡ್ಬೇಡಿ ಅಂತ ತಾಕೀತ ಎಚ್ಚರಿಕೆನ ಏನ್ ಸರ್ ಅದು ಅಂತ?
ಕರೆಕ್ಟಾಗಿ ಹೇಳಿದ್ದಾರೆ. ತಾಕೀತಲ್ಲ, ತಾಕೀತು ಏನು ಮಾಡಿಲ್ಲ ಅವರು, ಆದರೆ ಅವರು ಆ ಅಭಿಪ್ರಾಯ ಹೇಳಿದರು.
ಅದೇ ಅಂದ್ರೆ ಯಾರು ಮಾತಾಡ್ಬೇಡಿ, ಹೈಕಮಾಂಡ್.
ತಾಕೀತು ಅಧ್ಯಕ್ಷರಾಗಿ ತಾಕೀತು ಕೊಡೋದಕ್ಕೆ ಅವ್ರಿಗೆ ಅಧಿಕಾರನೂ ಇದೆ, ಆದ್ರೆ ಅವರು ಆ ಅರ್ಥದಲ್ಲಿ ಹೇಳಿಲ್ಲ.
RSS ಇದ್ರಲ್ಲಿ ಭಾಗವಹಿಸಿದಂತವ್ರಿಗೆ ನೋಟಿಸ್ ಏನೋ ಇದಾಗಿದೆ ಸರ್.
ಸರ್, ಇದು ನಿಮ್ಮ ಇಲಾಖೆಗೆಲ್ಲ, ಆದ್ರೆ ಚರ್ಚೆ ಆಗ್ತಿದೆ. ಪ್ರಿಯಾಂಕಾ ಅವರು ವಯನಾಡು MP ಅನ್ನುವಂಥ ಕಾರಣಕ್ಕಾಗಿ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯಿಂದ ವಯನಾಡಿಗೆ ಪ್ಯಾಕೇಜ್, 3 ದಿನ ಪ್ಯಾಕೇಜ್, ಹೊಸ ಪ್ರವಾಸ ಪ್ಯಾಕೇಜ್ ಇದು ವಿವಾದ
ಅಂದ್ರೆ ಸರ್, ಈಗ ವಯನಾಡಿಗೆ ಬನ್ನಿ ಅಂತ ಹೇಳಿ
ವಯನಾಡ್ ಪಬ್ಲಿಸಿಟಿ
ಆಗ್ತಾ ಇದೆ ಸರ್.
ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಆಡ್ ಕೊಟ್ಟಿದೆ.
ಕೊಡೋದನ್ನ
ವಯನಾಡಿಗೆ ಪ್ಯಾಕೇಜ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ
ಅಂದ್ರೆ ಕರ್ನಾಟಕದಲ್ಲಿ ಅಂತ ಟೂರಿಸಂ ಪ್ಲೇಸ್ ಇಲ್ವಾ?
ಪ್ರೇಕ್ಷಣೀಯ ಸ್ಥಳಗಳಿದೆ,
ಯಾಕೆ ಆ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನ ಹೆಚ್ಚಿಗೆ ಎಂಟರ್ಟೈನ್ ಮಾಡ್ತಾ ಇದೆ ಕರ್ನಾಟಕ ಟೂರಿಸಂ ಅಂತ ಹೇಳಿ?
ವಯನಾಡ್ಗೆ ರಾಯಭಾರಿ ಆಗದ
ವಿವಾದ ಆಗ್ತಾ ಇದೆ ಇದು.
ಅದೇ ಟೂರಿಸಂ ಮಂತ್ರಿಗಳು HK Patil ಇದ್ದಾರೆ, ಅವ್ರನ್ನ ನೀವು ಕೇಳಿದ್ರೆ ಹೇಳ್ತಾರೆ.
ಕರ್ನಾಟಕದಲ್ಲಿ ಆಗ್ತದೆ.
ನಿಮ್ ಪ್ರಿಯಾಂಕಾ ಅವ್ರಿಗೆ.
ಪೊಲೀಸ್ಗೆ ಕೇಳಿದ್ರೆ ಹೇಳಲ್ಲ.
<laughs>